ಸಿಲಿಕಾನ್ ಸಿಟಿಯಲ್ಲಿರೋ ಪಿಜಿಗಳಲ್ಲಿ ನಿಯಮ ಪಾಲಿಸ್ತಿಲ್ಲ ಅನ್ನೋ ಆರೋಪವಿದೆ. ಇದರಿಂದ ಪಿಜಿಗಳಿಗೆ ಪೊಲೀಸ್ ಇಲಾಖೆ ಹೊಸ ಗೈಡ್ಲೈನ್ಸ್ ಹೊರಡಿಸಿದೆ. ಅಷ್ಟಕ್ಕೂ ಈ ಗೈಡ್ಲೈನ್ಸ್ನಲ್ಲಿ ಏನೇನಿದೆ ತೋರಿಸ್ತೀವಿ ನೋಡಿ.
Bengaluru ಬೆಳೆಯುತ್ತಿದೆ, ಕೋಟಿ ಕೋಟಿ ಕೈಗಳಿಗೆ ದುಡಿಮೆ ಕೊಟ್ಟಿದೆ. ಉದ್ಯೋಗ ಹರಸಿ ಬರುವ ಬಹುತೇಕ ಬ್ಯಾಚುಲರ್ಗಳಿಗೆ ಪಿಜಿಗಳೇ ಆಸರಿಯಾಗಿವೆ. ಪಿಜಿ ಮಾಲೀಕರು ಇದನ್ನೇ ಬಂಡವಾಳ ಮಾಡಿಕೊಂಡು ಸುಲಿಗೆಗೆ ಇಳಿದಿದ್ದಾರೆ. ಇದೆಲ್ಲದಕ್ಕೂ ಕಡಿವಾಣ ಹಾಕಲು ಪೊಲೀಸರು ಮುಂದಾಗಿದ್ದಾರೆ. ಪಿಜಿ ನಡೆಸಲು ಪಾಲಿಕೆ ಪರ್ಮಿಷನ್ ಕಡ್ಡಾಯ. 20,000 ಪಿಜಿಗಳಿಗೆ ಖಾಕಿ ಮಾರ್ಗಸೂಚಿ. ಪಿಜಿ ಮಾಲೀಕರ ಮೇಲೆ ಹದ್ದಿನ ಕಣ್ಣಿಟ್ಟಿರೋ ಪೊಲೀಸ್ ಇಲಾಖೆ ಸುರಕ್ಷತಾ ಕ್ರಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು, ಜೊತೆಗೆ BBMP ಯಿಂದ ಪರವಾನಗಿ ಪಡೆಯಬೇಕು ಅಂತ ಖಡಕ್ ಸೂಚನೆ ಕೊಟ್ಟಿದೆ. ಪೂರ್ವ ವಿಭಾಗದ ಹೆಚ್ಚುವರಿ ಪೊಲೀಸ್ ಆಯುಕ್ತ ರಮಣಗುಪ್ತಾ ಮಾರ್ಗಸೂಚಿ ಪ್ರಕಟಿಸಿದ್ದು ಟ್ವಿಟರ್ ಮೂಲಕ ಹಂಚಿಕೊಂಡಿದ್ದಾರೆ. ಪಿಜಿಗೆ ಬರೋರ ಬಳಿ ಗುರುತಿನ ಚೀಟಿ, ಫೋಟೋ, ಬ್ಲಡ್ ಗ್ರೂಪ್, ಸಂಬಂಧಿಕರ ವಿವರ, ಮೊಬೈಲ್ ನಂಬರ್, ವೈಯಕ್ತಿಕ ವಿವರವನ್ನ ಕಡ್ಡಾಯವಾಗಿ ಪಡಿಬೇಕು. ದಾಖಲಾತಿ ಇರಬೇಕು. ಪಿಜಿಗಳಲ್ಲಿ ಸಿಸಿ ಕ್ಯಾಮೆರಾ, ಅಗ್ನಿ ಅನಾಹುತ ತಡೆಗೆ ವ್ಯವಸ್ಥೆ ಇರಬೇಕು. ಮಾದಕ ವಸ್ತು ಸೇವನೆ, ಕಾನೂನು ಬಾಹಿರ ಚಟುವಟಿಕೆಗೆ ಅವಕಾಶ ಕೊಡಬಾರದು ಅಂತ ಸೂಚಿಸಿದ್ದಾರೆ. ನಗರದಲ್ಲಿ 20,000ಕ್ಕೂ ಹೆಚ್ಚು ಪಿಜಿಗಳಿದ್ದು ವಿದೇಶಿ ಪ್ರಜೆಗಳು ಕೂಡ ಉಳಿದುಕೊಂಡಿದ್ದಾರೆ. ಮುಂಜಾಗ್ರತಾ ಕ್ರಮ ಪಾಲಿಸದೆ ಅನಾಹುತಗಳಾದರೆ ಪಿಜಿ ಮಾಲೀಕರೇ ಹೊಣೆ ಅಂತ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಆದರೆ ಪಿಜಿ ಮಾಲೀಕರು ನಮ್ಮನ್ಯಾಕೆ ಹೊಣೆ ಮಾಡ್ತೀರಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ.
ಪಿಜಿನಲ್ಲಿ ಫಂಡಮೆಂಟಲ್ ಮೂಲಭೂತವಾಗಿ ನಾವೇನು ವ್ಯವಸ್ಥೆ ಮಾಡಿಕೊಡ್ಬೇಕು, ಅಂತಹ ವ್ಯವಸ್ಥೆಯಲ್ಲಿ ವ್ಯತ್ಯಾಸ ಇದ್ದಂಥ ಸಂದರ್ಭದಲ್ಲಿ ಮಾಲೀಕರು ಅದನ್ನು ನಿಭಾಯಿಸ್ಬೋದೇ ಹೊರತು ಅವರ ವೈಯಕ್ತಿಕ PG ವಾಸಿಗಳ ವೈಯಕ್ತಿಕ ವಿಚಾರಗಳಲ್ಲಿ ಸಮಸ್ಯೆ ಆದಾಗ ಅದು PG ಮಾಲೀಕರು ನೇರ ಹೊಣೆ ಆಗೋದಿಲ್ಲ. ಯಾಕಂದರೆ ಪಿಜಿನಲ್ಲಿ ನಾವು ವ್ಯವಸ್ಥೆ ಮಾಡಿಕೊಡ್ಬೋದು, ಅವರು ವೈಯಕ್ತಿಕವಾಗಿ PG ವಾಸಿಗಳ ಸಮಸ್ಯೆಗಳು ಬಂದಂಥ ಸಂದರ್ಭದಲ್ಲಿ ಅವರೇ PG ವಾಸಿಗಳೇ ಅವರೇ ನೇರ ಹೊಣೆ ಆಗ್ತಾರೆ ಹೊರತು PG ಮಾಲೀಕರು ಇದಕ್ಕೆ ಹೊಣೆ ಆಗಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಪೊಲೀಸರ ಈ ಎಚ್ಚರಿಕೆಯನ್ನ ಪಿಜಿಗಳಲ್ಲಿ ಎಷ್ಟರ ಮಟ್ಟಿಗೆ ಪಾಲಿಸ್ತಾರೆ ಕಾದು ನೋಡಬೇಕು. ವಿನಾಯಕ್ ಗುರು, TV9, Bengaluru.